ಮಹಾಲಕ್ಷ್ಮಿ ದೇವತಾಭ್ಯಂ ಧೂಪಂ ದರ್ಶಯಾಮಿ. ಧೂಪಾನಂತರೇಣ ದೀಪಂ ದರ್ಶಯಾಮಿ. ಆಯ್ತಾ? ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಹೆಜ್ಜೆಯ ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆ ಕಾಲ್ಗಳ ದನಿಯ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಮುನಿ ಪ್ರವರಾರ್ಚಿತಲಿಂಗಂ ಕಾಮದಹನ ಕರುಣಾಕರಲಿಂಗಂ ರಾವಣದರ್ಪ ವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ. ಸರ್ವಸುಗಂಧಸುಲೇಪಿತಲಿಂಗಂ ಬುದ್ಧಿವರ್ಧನ ಕಾರಣಲಿಂಗಂ ಸಿದ್ಧಸುರಾಸುರವಂದಿತಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಓಂ ಶ್ರೀ ಗುರುಭ್ಯೋ ನಮಃ. ಕಾಂತಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಶ್ರೀ ವರಮಹಾಲಕ್ಷ್ಮಿ ಹಬ್ಬದ ವಿಶೇಷವಾಗಿ ಇವತ್ತು ನಾವು ವೆಂಕಟೇಶಣ್ಣವ್ರ ಮನೆಗೆ ಪೂಜೆ ಮಾಡೋಕ್ಕೆ ಬಂದಿದ್ವಿ. ನಮ್ಮ ತಂಡದವರೆಲ್ಲ ಕರ್ಕೊಂಡು ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಈ ಪೂಜೆ ಅವ್ರಿಗೆ ಅನುಕೂಲತೆ ಆಗಲಿ ಅಂತ ಎಲ್ಲ ಭಕ್ತಿಪೂರ್ವಕವಾಗಿ ಮಾಡಿಸ್ಕೊಡ್ತಾ ಇದ್ದೀವಿ.
ವರಮಹಾಲಕ್ಷ್ಮಿ ಹಬ್ಬ ಆಚರಣೆ ಎಷ್ಟು ಬಹು ಮುಖ್ಯ?
ವರಮಹಾಲಕ್ಷ್ಮಿ ಪೂಜೆ ಎಷ್ಟು ಬಹುಮುಖ್ಯ ಅಂದರೆ, ಒಂದು ದಿನ ಪಾರ್ವತಿ ಪರಮೇಶ್ವರರು ಕುತ್ಕೊಂಡು ಚಿಂತನೆ ಮಾಡ್ತಾಯಿದ್ರು. ಎಲ್ಲ ಭಕ್ತಾದಿಗಳು ಹಣಕಾಸು ಏನು ವ್ಯವಸ್ಥೆ ಇಲ್ಲ, ಧನಧಾನ್ಯ ಸಂಪತ್ತು, ಈ ಆಷಾಢ ಮುಗಿಯತ್ತಿಗೆ ಶ್ರಾವಣ ಮಾಸ, ಆಷಾಢದಲ್ಲಿ ಏನು ಈ ರೈತರಿಗಾಗಲಿ ಬೆಳೆ ಏನಿಲ್ದಂಗಾಗಿ ಅವ್ರಿಗೆ ಅನುಕೂಲ ಇಲ್ದಂಗೆ ಆಗಿರುತ್ತೆ. ಅಂಥ ಸಮಯದಲ್ಲಿ ಏನು ಮಾಡಬೇಕು, ಭಾಳ ಭಕ್ತರು ಬಡತನದಲ್ಲಿದ್ದಾರೆ ಅಂತ ಚಿಂತನೆ ಮಾಡ್ತಿದ್ದಾಗ ಪಾರ್ವತಿಗೆ ಪರಮೇಶ್ವರರು ಉಪದೇಶಿಸಿದರು. ಏನಂತ, ವರಮಹಾಲಕ್ಷ್ಮಿಯನ್ನು ಯಾರು ಭಕ್ತಿಪೂರ್ವಕವಾಗಿ ಪೂಜೆ ಮಾಡ್ತಾರೋ ಅವರಿಗೆ ಧನ ಧಾನ್ಯ ಸಂಪತ್ತು ಎಲ್ಲ ಅಭಿವೃದ್ಧಿ ಆಗಲಿ, ಮಾಡ್ಕೊಂಡು ಹೋಗಲಿ ಅಂತ ಅದು ಪಾರ್ವತಿಗೆ ಉಪದೇಶಿ ಎಲ್ಲರೂ ಮಾಡ್ತಾ ಇವತ್ತು ಅದು ವಂಶ ಪರಂಪರೆ ಮತ್ತು ಅವರ ಎಲ್ಲ ಹಿರಿಯರು ಹೇಳಿ ಮಾಡ್ತಾ ಬಂದಿದ್ದರಿಂದ ಇದು ಇವತ್ತಿಗೂ ಆಚರಣೆಯಾಗಿ ಬಂದಿದೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಗೌರಿ ವ್ರತ ಅಂತ ಮಾಡ್ತಾರೆ. ಇಲ್ಲಿ ವರಮಹಾಲಕ್ಷ್ಮಿ ಅಂತ ಮಾಡಿಕೊಂಡು ವಿಶೇಷವಾಗಿ ಎಲ್ಲನೂ ಲಕ್ಷ್ಮಿ ಅಂದರೆ ಬರೇ ಹಣಕಾಸು ಅಲ್ಲ, ಅಭಿವೃದ್ಧಿ, ಐಶ್ವರ್ಯ, ವಸ್ತು, ವಾಹನ, ಸಕಲ ಸಂಪತ್ತು, ಅವನ ಇಷ್ಟಾರ್ಥ ಕಾಮನೆಗಳು ಇರ್ಬೋದು, ಎಲ್ಲನೂ ಲಕ್ಷ್ಮಿನೇ ಆಗಿರುತ್ತೆ. ಇಚ್ಛಾ ಒಟ್ಟು ಅವನು ಬಯಸಿದ್ದನ್ನು ಎಲ್ಲ ಕೊಡೋದೇ ಲಕ್ಷ್ಮಿ, ವರ ಮಹಾಲಕ್ಷ್ಮಿ. ಎಲ್ಲರಿಗೂ ವರಪ್ರದವಾಗಲಿ ಎಂದು ಆಶಿಸುತ್ತೇನೆ.
ಮನೆಯಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಎಲ್ಲರೂ ತಾಯಿ ಒಳ್ಳೆಯ ವಿದ್ಯಾಬುದ್ಧಿ ಒಂದು ಸನ್ಮಾರ್ಗ ಕೊಟ್ಟು ಕಾಪಾಡಲಿ ಎಲ್ಲರನ್ನು ಅಂತೇಳಿ.
ಎಷ್ಟು ವರ್ಷದಿಂದ ಈ ಒಂದು ತಾಯಿ ಆರಾಧನೆ ಮಾಡ್ತಾ ಬಂದಿದ್ದೀರಾ ತಾವು?
ನಾವು ಒಂದು 5 ವರ್ಷದಿಂದ ಮಾಡ್ತಾಯಿದ್ದೀವಿ.
5 ವರ್ಷದಿಂದ. ಓಕೆ, ಏನು ಅನಿಸುತ್ತೆ ಆ ತಾಯಿ ಒಂದು ಭಕ್ತಿಪೂರ್ವಕ ಪೂಜೆ ನೆರವೇರಿಸಿದಾಗ ತಮ್ಮ ಮನಸ್ಸಿಗೆ ಯಾವ ರೀತಿಯಾದ ಒಂದು ತೃಪ್ತಿ ಸಿಕ್ಕತ್ತೆ?
ಮನಸ್ಸಿಗೆ ನೆಮ್ಮದಿ, ಎಲ್ಲರೂ ಮನೆಯಲ್ಲಿ ಸುಖ ಶಾಂತಿ ಎಲ್ಲ ಒಂದು ಅವತ್ತಿಂದ ನಾವು ಪೂಜೆ ಮಾಡ್ಕೊಂಬರ್ತಾಯಿದ್ದೀವಿ ದೇವ್ರಿಗೆ.
ಓಕೆ
ಅದು ಸುಖ, ಮನೆಯಲ್ಲಿ ಒಂದು ಸುಖ ಶಾಂತಿ ನೆಮ್ಮದಿ ಇರಲಿ ಅಂತ ನಾವು ತಾಯಿನ ಬೇಡ್ಕೊತೀವಿ.
ನನ್ನ ಹೆಸರು ಚಂದ್ರಿಕಾ ಅಂತ.
ಓಕೆ,
ಹಬ್ಬ ಮಾಡೋದೇ ಒಂದು ಖುಷಿ. ಅದರಲ್ಲೂ ವರಮಹಾಲಕ್ಷ್ಮಿ ಮಾಡೋದು ಅಂದರೆ ಹೆಣ್ಮಕ್ಳಿಗೆ ತುಂಬಾ ಖುಷಿಯಾದ ವಿಚಾರ. ಹಾಗಾಗಿ ಮನೆ ಸ್ವಚ್ಛಗೊಳಿಸೋದ್ರಿಂದ ಹಿಡಿದು ಪೂಜೆ ಪುನಸ್ಕಾರ ಮಾಡೋದ್ರಲ್ಲಿ ತುಂಬ ಖುಷಿ ಸಿಗುತ್ತೆ.
ಖಂಡಿತ.
ಮತ್ತು ದೇವರು ಎಲ್ಲರಿಗೂ ಆರೋಗ್ಯ ಆಯುಷ್ ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ಏನೋ ನಮ್ಮ ಕೈಲಿ ಎಷ್ಟು ಭಕ್ತಿ ಇದೆಯೋ ಅಷ್ಟೇ ಮಾಡಬೇಕು, ತಪ್ಪಿಸ್ಬಾರ್ದು ಅನ್ನೋ ಒಂದು ಸಲಹೆ ನೀಡ್ತೀನಪ್ಪ.
ಓಕೆ
ನಾನು ನಮ್ಮ ಮಕ್ಕಳು ಹುಟ್ಟಿದಾಗ ಮೊದಲಿಂದನೂ ಚಿಕ್ಕ ಕಳಚ ಇಟ್ಟು ಪೂಜೆ ಮಾಡ್ತಾಯಿದ್ದೆ. ಈಗ ಸದ್ಯಕ್ಕೆ ಆ ತಾಯಿ ದೊಡ್ಡ ಕಳಚ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದಾರೆ. ಎಲ್ಲ ಮಕ್ಕಳು ಮಾಡ್ತಾರೆ. ನನಗೆ 6 ಜನ ಮಕ್ಕಳು, ಎಲ್ಲರ ಮನೆಯಲ್ಲೂ ಅವ್ರವ್ರು ಮಾಡ್ಕೊತಾ ಇದ್ದಾರೆ. ಇವನು ಕೊನೆ ಮಗ.
ಓಕೆ.
ಎಲ್ಲರೂ ಮಾಡ್ತಾರೆ. ಎಲ್ಲರೂ ಸಂಪ್ರತಿಯಿಂದ ಇರಲಿ ಅಂತ ನನ್ನ ಆಸೆ ಅಷ್ಟೇ.
ಇದು ನಾವೇನೇ ಬೆಳೆದ್ರೂ ದೇವ್ರ ಮೇಲೆ ಭಕ್ತಿ ಅನ್ನೋದು ಇದ್ದೇ ಇರುತ್ತೆ. ಏಕೆಂದರೆ ನಾವೇನೇ ಇವಾಗ ಯಾರೇ ತೊಗೊಂಡ್ರೆ ಏನೇನೇ ಪೊಸಿಷನಲ್ಲಿದ್ದರೂ ಕೂಡ ಅವರು ಮನಸ್ಸಲ್ಲಿ ದೇವ್ರ ಮೇಲೆ ಭಕ್ತಿ ಇರುತ್ತೆ. ಸೊ ನಾವು ಚಿಕ್ಕ ಹುಡುಗರಿಂದ ಬೆಳೆದು ಬಂದಾಗಿಂದ ನಮ್ಮ ತಂದೆ ತಾಯಿಯವರು ದೇವ್ರ ಮೇಲೆ ಭಕ್ತಿ ಎಲ್ಲ ಹೇಳ್ಕೊಟ್ಟಿರೋದ್ರಿಂದ ಅದು ನಾವಿನ್ನೂ ಹಂಗೆ ಮುಂದುವರಿಸ್ತಾ ಇದ್ದೀವಿ. ನಮಗೆ ದೇವರು ಚೆನ್ನಾಗಿ ಇಟ್ಟಿದ್ದಾನೆ. ಅದು ಇದ್ರೂ ಇರ್ಬೋದು, ಇಲ್ಲದೇ ಇರ್ಬೋದು.
ಓಕೆ.
ಅದು ಅವ್ರ ಅಪ್ಪ ಅಮ್ಮ ಅವ್ರು ಯಾವ ಥರ ಮಕ್ಕಳನ್ನ ಅದನ್ನು ಏನೋ ಹೇಳ್ಕೊಡ್ತಾರೆ, ಅದು ಹಂಗೆ ಕಂಟಿನ್ಯೂ ಆಗುತ್ತೆ.
ಓಕೆ. ಓಕೆ.
ನಮ್ಮ ಅಪ್ಪ ಅಮ್ಮ, ನಮ್ಮ ವೈಫ್ ಅಪ್ಪ ಅಮ್ಮ ಅವರೆಲ್ಲ ಹೇಳ್ಕೊಟ್ಟಿರೋದ್ರಿಂದ ಸೊ ಅದು ಕಂಟಿನ್ಯೂ ಆಗ್ತಾಯಿದೆ.
ಹ್ಞೂ ಹ್ಞೂ.
ನಾವು ನನ್ನ ಮಗಳಿಗೆ ಮುಂದಿನ ಜನ್ರೇಷನ್ ನಾವು ಹೇಳ್ಕೊಟ್ರೆ ಅದು ಕಂಟಿನ್ಯೂ ಆಗುತ್ತೆ.
ಓಕೆ.
ನಾವು ಸರಿಯಾಗಿ ಅವ್ರಿಗೆ ಬುದ್ಧಿ ಎಲ್ಲ ಹೇಳ್ಕೊಟ್ಟಿಲ್ಲ ಅಂದರೆ ಅವರು ನೀವು ಹೇಳ್ದಂಗೆ ಪಾಶ್ಚಿಮಾತ್ಯ ಬುದ್ಧಿ ಸಂಸ್ಕೃತಿಗೆ ಒಲವು ತೋರಿಸ್ತಾರೆ.
ಸಂಸ್ಕೃತಿ. ಓಕೆ. ಸೊ ಅಂಥ ಯುವಕರಿಗೆ ಏನು ಮೆಸೇಜ್ ಕೊಡ್ತೀರಾ ತಮ್ಮ ಕಡೆಯಿಂದ?
ನಮ್ಮ ಸಂಸ್ಕೃತಿನ ನಾವು ಬಿಡಬಾರ್ದು.
ಬಿಡಬಾರ್ದು.
ನಾವೇನೇ ದೊಡ್ಡ ಪೊಸಿಷನ್ಗೆ ಹೋದ್ರೂ ಕೂಡ ನಾವು ಬೆಳೆದು ಬಂದಿರೋ ದಾರಿ, ಕಲ್ತಿರೋ ಸಂಸ್ಕೃತಿ ಅವೆಲ್ಲ ಬಿಡಬಾರ್ದು. ಅದು ತುಂಬ ಒಳ್ಳೆಯದು. ಅದು ನಮ್ಮ ಬೇರು ಥರ. ತುಂಬ ಖುಷಿ ಆಗ್ತದೆ. ಶಿವಕುಮಾರ್ ಅವರು ನಮಗೆ ಗೈಡ್ ಮಾಡಿ ನಮಗೆ ನಿನ್ನೆ ನೈಟೇ ಬಂದು ಎಲ್ಲ ವ್ಯವಸ್ಥೆ ಮಾಡಿಕೊಟ್ರು. ಮತ್ತು ಪೂಜೆಗೆ ಅವರ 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 ವರ್ಗದಿಂದ ತಂಡದವರು ಅವರೆಲ್ಲ ಬೆಳಿಗ್ಗೆನೇ ಬಂದು ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ.
ತಂಡದವರು.
ತುಂಬ ಚೆನ್ನಾಗಿ ನಡೀತಾ ಇದೆ ಪ್ರೋಗ್ರಾಮ್ಸು.
ಏನು ಅನ್ನಿಸ್ತು ಶಿವಕುಮಾರ್ ಅವರ ಪೂಜೆ ಪುನಸ್ಕಾರ ರೀತಿ ನೀತಿಗಳಲ್ಲಿ ನಡೀತಾ ಇರೋದ್ರ ಬಗ್ಗೆ ಏನು ಅನ್ನಿಸ್ತು ತಮಗೆ?
ಅದು ಅವ್ರಿಗೆ ತುಂಬ ಎಕ್ಸ್ಪೀರಿಯೆನ್ಸ್ ಇರುತ್ತೆ ಪೂಜೆಗಳು ಇದೆಲ್ಲ ಮಾಡೋದ್ರಿಂದ. ನಮಗೆ ಲಕ್ಷ್ಮೀ ಪೂಜೆ ಮಾಡಿಕೊಡೋರು ಬೇಕಿತ್ತು. ನಮಗೆ ನಮ್ಮ ಗೊತ್ತಿರೋರು ಇವ್ರನ್ನ ರೆಫರ್ ಮಾಡಿದ್ರು.
ಓಕೆ.
ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾಯಿದೆ.
ಸೊ ನಿಮಗೆ ಗೊತ್ತಿರೋರು ಒಳ್ಳೆಯವ್ರಿಗೆ ರೆಫರ್ ಮಾಡಿದ್ದಾರೆ, ತುಂಬ ಭಕ್ತಿಪೂರ್ವಕ ಪೂಜೆ ನೆರವೇರಿಸ್ತು ಅಂತ ತಮ್ಗೆ ಅನಿಸ್ತಾ ಇದೆಯಾ?
ಖಂಡಿತ ಚೆನ್ನಾಗಿ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಗ್ತೈತೆ.
ಓಕೆ.
ತುಂಬ ನಿಧಾನವಾಗಿ ನಮಗೆ ಖುಷಿ ಆಗೋ ಥರ ಚೆನ್ನಾಗಿ ಮಾಡಿಕೊಡ್ತಾ ಇದ್ದಾರೆ.
ವರಮಹಾಲಕ್ಷ್ಮಿ ಹಬ್ಬ ಅಂದ್ರೇ ಒಂದು ಖುಷಿ. ಮನೆ ಕ್ಲೀನ್ ಮಾಡೋದ್ರಿಂದ ಹಿಡಿದು ಶಾಪಿಂಗ್ ಇರ್ಬೋದು, ದೇವ್ರು ಕೂರ್ಸೋದಿರ್ಬೋದು, ಒಂದು ಸಂಭ್ರಮ. ನಾನು ಚಿಕ್ಕವಳಿಂದಾಗಿದ್ದು, ನಂಗೆ ಬುದ್ಧಿ ಬಂದಾಗಿಂದನೂ ನಾನು ಈ ಹಬ್ಬನ ಮಾಡ್ಕೊಂಡು ಬರ್ತಾಯಿದ್ದೀನಿ. I was part of that. ನಮ್ಮಮ್ಮ ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಕೂರಿಸ್ತಾಯಿದ್ರು. ಈಗ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾಯಿದ್ದೀನಿ. ನನ್ನ ಮದುವೆ ಆಗಿ 11 ಇಯರ್ಸ್ ಆಗಿದೆ. ಸೊ ನಾವೂ ಇಲ್ಲಿ ಕೂರಿಸ್ತಾ ಇದ್ದೀವಿ ನಮ್ಮ ಮನೇಲಿ. ನಮ್ಮ ಅತ್ತೆ ಹೇಳ್ದಂಗೆ ಅವ್ರದ್ದು ನಾವು ಕಂಟಿನ್ಯೂ ಮಾಡ್ತಾಯಿದ್ದೀವಿ. ನನ್ನ ಮಗಳಿಗೂ ಹೇಳ್ಕೊಡ್ತಾ ಇದ್ದೀನಿ.
ಖುಷಿ ಆಗುತ್ತೆ.
ಖುಷಿ ಆಗುತ್ತೆ.
ಓಕೆ. ಹಾಗೆ ತಂದೆ ಮನೇಲಿ ಇದ್ದಂಥ ಸಂದರ್ಭದಲ್ಲಿ ಅಲ್ಲಿ ಪೂಜೆ ಮಾಡ್ತಕ್ಕಂಥ ಪುನಸ್ಕಾರ ಮಾಡ್ತಕ್ಕಂಥ ರೀತಿ ನೀತಿಗಳು ಒಂದು ರೀತಿಯಾಗಿರುತ್ತೆ. ಈಗ ನಿಮ್ಮ ಮನೆಯವ್ರ ಮನೆಗೆ, ಅತ್ತೆ ಮನೆಗೆ ಬಂದಾಗ ಇಲ್ಲಿನ ಸಂಪ್ರದಾಯ ಆಚಾರ ವಿಚಾರಗಳು ಒಂದು ರೀತಿ ಅನಿಸುತ್ತೆ. ಯಾವ್ದು ಖುಷಿ ಅನಿಸುತ್ತೆ ತಮಗೆ?
ಎರಡೂ ಖುಷಿನೇ. ಭಕ್ತಿಯಿಂದ ಪೂಜೆ ಮಾಡಿದಾಗ.
ಹಾಂ. ಓಕೆ. ಸೊ ಭಗವಂತನಿಗೆ ಬಹಳ ಮುಖ್ಯ ಅನ್ನೋದು ಭಕ್ತಿ. ಅವನು ಬಡತನ ಇದ್ರೂ ಪರವಾಗಿಲ್ಲ, ಭಕ್ತಿಯಲ್ಲಿ ಬಡವ ಆಗಬಾರ್ದು ಅನ್ನೋ ಒಂದು ಮಾತಿದೆ. ತಾವೇನು ಹೇಳ್ತೀರಾ?
ಅದು ನಿಜ. ನಾವು ಹಬ್ಬ ಆಡಂಬರವಾಗಿ ಮಾಡದೇ ಇದ್ರೂ ಭಕ್ತಿಯಿಂದ ಮಾಡಿದ್ರೆ ಅದು ದೇವ್ರಿಗೆ ಮುಟ್ಟುತ್ತೆ, ನಮ್ಮ ಇಷ್ಟಾರ್ಥಗಳು ನೆರವೇರಿಸುತ್ತೆ.
ಓಕೆ. ಈ ಕಾರ್ಯಕ್ರಮ ನೋಡ್ತಕ್ಕಂಥ ಎಲ್ಲ ಮಹಿಳೆಯರಿಗೆ, ಭಕ್ತಾದಿಗಳಿಗೆ ತಾವೇನು ಶುಭಾಶಯ ಕೊಡ್ತೀರಾ?
ನಾಡಿನ ಸಮಸ್ತ ಜನರಿಗೂ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಈ ಹಬ್ಬ ಆಡಂಬರದಿಂದ ಮಾಡಬೇಕು ಅಂತಲೇ ಏನಿಲ್ಲ, ಭಕ್ತಿಯಿಂದ ಮಾಡಿದ್ರೂ ಲಕ್ಷ್ಮಿ ಒಲಿತಾಳೆ. ಸೊ ಭಕ್ತಿ is important.